ಫೈನಲ್ ಇಲ್ಲಿಗೆ ತಂದು ನಿಲ್ಲಿಸಿಲ್ಲ ಅಂದರೆ ಗಾಡಿ ಏನು ಉಪಯೋಗ? ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಹೊರಗಡೆ ಎಲ್ಲ ಹೋಗ್ತಾಯಿದ್ದೀವಿ. ಸೊ ಎಲ್ಲಿಗೆ ಏನು ಅಂತ ನಾನು ಈಗಲೇ ಹೇಳಲ್ಲ, ನೀವೇ ಆ ಪ್ಲೇಸ್ನ ನೋಡಿದ ಮೇಲೆ ಗೆಸ್ ಮಾಡಿ ಎಲ್ಲಿ ಅಂತ, ಯಾವ ಪ್ಲೇಸು ಅಂತ ನೀವೇ ಗೆಸ್ ಮಾಡಬೇಕು. ಓಕೆನಾ? ಕಮೆಂಟ್ ಮಾಡಿ ಹೇಳಿ, ನೋಡ್ತೀನಿ ಎಷ್ಟು ಜನಕ್ಕೆ ಆ ಪ್ಲೇಸ್ ಗೊತ್ತು ಏನು ಅಂತ. ಅದಕ್ಕೂ ಮುಂಚೆ ತಿಂಡಿ ಮಾಡ್ಕೋಬೇಕು. ಸೊ ತಿಂಡಿ ಮಾಡ್ಕೊಂಡು ಹೊರಡೋಣ. ಸೊ ತಿಂಡಿ ಎಲ್ಲ ಮುಗ್ದಿದೆ. ಯಾರೋ ಸರಿಯಾಗಿ ಇಕ್ಬಿಟ್ಟವನೆ. ಗಾಡಿ ಎಲ್ಲ ಡಮಾರ್. ಹುಷಾರಾಗಿ ಓಡಿಸ್ರಪ್ಪ ಎಲ್ಲ ಗಾಡಿಗಳು ಓಡಿಸ್ಬೇಕಾರೆ, ಕಾರ್ ಓಡಿಸ್ಬೇಕಾರೆ. ಅದೇನೋ ಗೊತ್ತಿಲ್ಲ, ನಮ್ಮ ಹುಡುಗರಿಗೆ ಆಫ್ ರೋಡಲ್ಲಿ ಗಾಡಿ ಹೊಡಿಯೋ ಮಜಾ ರೋಡಲ್ಲಿ ಬರೋಲ್ಲ. ಎಷ್ಟು ಫಾಸ್ಟಾಗಿ ಹೊಡೆದ್ರೂ ಆಫ್ ರೋಡಲ್ಲಿ ಓಡಿಸೋ ಮಜಾ ಮೇನ್ ರೋಡಲ್ಲಿ ಬರೋಲ್ಲ. ಅದಕ್ಕೆ ಆಫ್ ರೋಡ್ಗೋಸ್ಕರನೇ ಇವಾಗ ಅದಕ್ಕೋಸ್ಕರ ಅಂತಲೇ ಡಿಸೈನ್ ಮಾಡಿರೋಂಥ ಬೈಕ್ಗಳು ತೊಗೋತಾರೆ. ನನಗೂ ಆ ಥರನೇ ಇತ್ತು, ಬಟ್ ಏನು ಮಾಡ್ತೀರಾ, ನಮಗೆ ಬರೀ ಆಫ್ ರೋಡೇ ನಮ್ಮ ಕೆಲಸ ಅಲ್ವಲ್ಲ, ನಾವು ಆನ್ ರೋಡಲ್ಲಿ ಓಡಾಡೋರು. ಸೊ ನಮ್ಮ life ಸ್ಟೈಲಿಗೆ ಆಫ್ ರೋಡ್ ಬೈಕ್ ಸೂಟ್ ಆಗಲ್ಲ ಅಂತೇಳಿ ತೊಗೊಳ್ಳಿಲ್ಲ ಅಷ್ಟೆ. ಹಾಂ ಹಾಂ, ರೋಡ್ ಇದು ಮಸ್ತಾಗಿದೆ ಇಲ್ಲಿಂದ ಅನಿಸುತ್ತೆ, ಚೆನ್ನಾಗಿ ಮಾಡಿದ್ದಾರೆ. ರೀಸೆಂಟಾಗಿ ಮಾಡಿರೋದು ಅನಿಸುತ್ತೆ. ನಾನು ಮುಂಚೆ ಓಡಾಡೋ ಟೈಮಲ್ಲಿ ಈ ಥರ ಏನು ರೋಡ್ ಇರಲಿಲ್ಲ ಇದು. ಸೊ ಮಸ್ತಾಗಿದೆ ರೋಡು. ಈ ರೋಡಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಗ್ರೇಟ್ ಗುರು. ಹಲೋ,
ಪಂಚರ್ ಹಾಕ್ಸ್ತಾ ಇದೀನಿ ಬಾ, ಅಲ್ಲೇ ನಿಂತ್ಕೊಳ್ಳ, ಬರ್ತೀನಿ.
ಹಾಕ್ಸ್ತಿದ್ಯಾ?
ಹಾಕ್ಸ್ತಾ ಇದೀನಿ.
ಸಿಕ್ತಾ ಶಾಪು?
ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ದೆ, ನೀನು ಹೊರಟೋಗ್ಬಿಟ್ಟೆ.
ಹೌದಾ, ಬಂದ್ವೇ ಇರೋ ಅಲ್ಲ, ಎಷ್ಟು ದೂರ ಇಲ್ಲಿ ಹತ್ರ ಅಲ್ವಾ?
ಅಲ್ವಲೇ, ಅಲ್ಲೇ ನಿಂತ್ಕೊ, ಎಲ್ಲಿದ್ಯಾ? ಅಲ್ಲೇ ನಾನು ಹಿಂದೆ ಇದ್ದೀನಿ, ನೀವು ಮುಂದೆ ಹೋಗಿದ್ದೀರಾ.
ಹೌದಾ, ಸರಿ ಓಕೆ ಬಾ.
ಹಾ.
ಹಾಕ್ಸ್ತಾನಂತೆ ಅಲ್ಲಿ ಪೆಟ್ರೋಲ್ ಬಂಕಲ್ಲಿ ಹಾಕ್ತವ್ರಂತೆ. ಹ್ಞೂ ಹ್ಞೂ.
ಅಲ್ಲಿವರೆಗೂ ಒಂದಿಷ್ಟು ಬೈಕ್ದು ಫೋಟೋ ತಗೊಳ್ಳೋಣ ಅಂತ ಫೋಟೋ ತೊಗೊಂಡ್ವಿ.
ಗಾಯ್ಸ್, ಗಾಡಿ ಇರೋ ವೆದರ್ಗೀಗ ಚಚ್ಬಿಡ್ಬೇಕನ್ಸುತ್ತೆ, ಆದರೆ ಏನು ಮಾಡೋಣ, ಓಡ್ಸಂಗಿಲ್ವೇ, ಕಂಟ್ರೋಲ್ ಆಗಿದ್ದೀನಿ. ಫ್ಯೂಚರ್ ಚೆನ್ನಾಗಿರಲ್ಲ ಗಾಡಿದು, ಅದಕ್ಕೋಸ್ಕರ ಕಂಟ್ರೋಲಾಗಿ ಓಡಿಸ್ಬೇಕು. ಸ್ಟಿಲ್ 60-65ರಲ್ಲೂ ಒಳ್ಳೆ ಮಜಾ ಬರುತ್ತೆ ಈ ವೆದರಲ್ಲಿ. ಬಟ್ ನಿಮಗೆ ಸೌಂಡ್ ಕೇಳಿಸ್ಬೇಕು ಅಂದರೆ ನಾನು ಈ ವೆದರ್ನ ಫೀಲ್ ಮಾಡೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ವೈಸರ್ ತೆಗಿಯೋಕ್ಕಾಗಲ್ಲ, ವೈಸರ್ ತೆಗೆದ್ರೆ ನಿಮಗೆ ವಾಯ್ಸ್ ಇಷ್ಟು ಕ್ಲಿಯರಾಗಿ ಕೇಳಿಸಲ್ಲ. ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ಅದು ಪ್ರೀತಿಯೇ ಅಲ್ಲ. ಯಾರು ಗುರು ಇದು ಲಿರಿಕ್ಸ್ ಬರೆದಿದ್ದು? ಸಖತ್ತಾಗಿ ಬರೆದಿದ್ದಾರೆ ಮಾತ್ರ. ಸಾಂಗು ಮಸ್ತಾಗಿದೆ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಎರಡು. ಸೊಂಡೆಕೊಪ್ಪ. ಈ ರೋಡಲ್ಲಿ ಒಂದು ಆಶ್ರಮ ಇದೆ, ಯಾರಿಗೆ ಗೊತ್ತಿದೆ? ತುಂಬ ಜನ ನೋಡಿರ್ತೀರ ರೀಲ್ಸ್ಗಳಲ್ಲೆಲ್ಲ. ಸೊ ನಾನು ಹೋಗಿಲ್ಲ, ಹೋಗ್ತೀನಿ ಒಂದಲ್ಲ ಒಂದಿನ ಹೋಗ್ತೀನಿ. ಅಲ್ಲಿಗೆ ಹೋಗ್ಬೇಕಂದಾಗ ಒಂದು ಪರ್ಪಸ್ ಇಟ್ಕೊಂಡು ಹೋಗಬೇಕು. ಸೊ ಆ ಪರ್ಪಸ್ ಏನು ಅಂತ ಆವತ್ತಿನ ದಿನ ನಾನು ಹೇಳ್ತೀನಿ, ಇವತ್ತು ಹೇಳಲ್ಲ. ಗೌರ್ಮೆಂಟ್ ಸ್ಕೂಲು ಗುರು, ನಾವು ಓದಿರೋವಂಥದ್ದು ಇದೇ ಸ್ಕೂಲಲ್ಲಿ, ಅದು ಇದೇ ಥರದ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲೇ ನಾವು ಓದಿರೋದು. ಏನಿದು ಗಿಡ ಗಿಡನೇ ತಗೊಂಡೋಗ್ತಿದ್ದಾರೆ. ಪರಿಸರ ಉಳಿಸೋ ಕಾರ್ಯಕ್ರಮ, ಒಳ್ಳೇದೊಳ್ಳೇದು. ಈ ಥರ ರೋಡ್ಸ್ ಇದ್ದರೆ ಸಖತ್ತಾಗಿರುತ್ತೆ ನೋಡಿ ಗಾಡಿ ಓಡ್ಸೋಕೆ ಮಾತ್ರ. ಟರ್ನಿಂಗ್ಸ್ಗಳು ಈ ಥರ ಇರಬೇಕು. ಅದರಲ್ಲೂ ಈ ಮಡಿಕೇರಿ, ಕೂರ್ಗು, ಈ ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು ಇದೆಲ್ಲ ಮಸ್ತಾಗಿರುತ್ತೆ ರೋಡ್. ಆ ಕಡೆ ಎಲ್ಲ ಓಡಾಡೋಕೆ ನನಗೊಂಥರ ಇಷ್ಟ. ಸೊ ನಿಮ್ಮಲ್ಲಿ ಎಷ್ಟೋ ಜನ ನನ್ನ ಫಾಲೋ ಮಾಡ್ತಿರೋರು, ನನ್ನ ಸಬ್ಸ್ಕ್ರೈಬ್ ಮಾಡ್ತಿರೋರು ಎಲ್ಲ ಆ ಕಡೆಯವ್ರು ಇದ್ದೀರಾ. ನನಗೆ ಆ ಕಡೆ ಬರೋಕ್ಕೆ ತುಂಬ ಇಷ್ಟ. ಆ ಕಡೆ ಬಂದಾಗ ಡೆಫಿನೆಟ್ಲಿ ಮೀಟ್ ಆಗೋಣ. ಸದ್ಯಕ್ಕಂತೂ ಅಲ್ಲ, ಮೀಟ್ ಆಗೋ ರೇಂಜಿಗೆ ನೀವು ಫೀಲ್ ಆಗಬೇಕಲ್ಲ, ಮೀಟ್ ಆಗಬೇಕಿಂಥವ್ರನ್ನ ಅಂತೇಳಿ ನಿಮ್ಗೆ ಅನ್ನಿಸ್ಬೇಕು. ಆ ರೇಂಜಿಗೆ ನಾನು ಬೆಳೆದಾಗ ಮೀಟ್ ಆಗೋಣ. ನನ್ನೊಂಥರ ಇದು ಸ್ಟ್ರಗ್ಲಿಂಗ್ ಸ್ಟೇಜ್ ಗುರು. ಏನು ಮಾಡೋಣ, ಯೂಟ್ಯೂಬಲ್ಲಿ ಇವಾಗಿನ್ನ ಅಂದರೆ ಈಗಿನ್ನ ಮೋಟೋ ವ್ಲಾಗ್ ಶುರು ಮಾಡಿರೋದು. ವೀಡಿಯೋಸ್ ಮುಂಚೆಯಿಂದ ಆಗ್ತಿರ್ಬೋದು, ಬಟ್ ನನ್ನ ಒಂದು ಕಂಟೆಂಟ್ ಇದಲ್ಲ, ಮುಂಚೆ ಇದ್ದಿದ್ದು. ಈಗ ಮೋಟೋ ವ್ಲಾಗ್ ಶುರು ಮಾಡಿದ್ದು. ಇಷ್ಟು ದಿನ ಇದ್ದಿದ್ದು ರೈಟಿಂಗ್ ಕಂಟೆಂಟ್ ನಂದು. ಸೊ ಆರ್ಟ್ ರಿಲೇಟೆಡು, ಇದೊಂಥರ ಬೇರೆ ಆರ್ಟು, ಮೋಟೋ ವ್ಲಾಗು ಒಂಥರ ಆರ್ಟೆ. ಅಪ್ಪು, ಹಾಂ, ನೀನು ಕಾಣ್ತಾ ಇದೀಯಾ?
ಸಖತ್ತಾಗಿ ಕಾಣ್ತಾ ಇದೆಯಾ? ಕ್ಲಿಕ್ ಆಗಿದೆ ಆಲ್ರೆಡಿ. ವಾ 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 ವಾ, ಏನು ಗುರು ಇದು ವ್ಯೂ, ಸಖತ್ತಾಗಿದೆ ಕೆರೆ ನೋಡಿ. ವಾ ಸೂಪರ್. ನೋಡ್ರಿ ಆ ಕಡೆ ಬಂದ್ವಿಗಿರೋ ಪ್ಲೇಸ್ಗೆ. ಯಾವ ಪ್ಲೇಸು ಅಂತ ಗೆಸ್ ಮಾಡಿ ನೀವೇ, ನಾನೇನು ಹೇಳೋಕ್ಕೋಗಲ್ಲ, ನಿಮಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಬಂದಿದ್ದೀವಿ. ಮುಂಚೆ ಯಾರಾದರೂ ಇಲ್ಲಿ ಬಂದಿರೋರು ಇಲ್ಲ ಇಲ್ಲೇ ನಿಯರ್ ಬೈ ಇರೋರ್ಗಾದರೆ ಈ ಪ್ಲೇಸ್ ಯಾವುದು ಅಂತ ಗೊತ್ತಿರುತ್ತೆ. ಗೆಸ್ ಮಾಡಿ ಹೇಳಿ ನೋಡೋಣ, ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ ನೋಡ್ತೀನಿ. ಅಲ್ಲೇ ಅಲ್ಲೇ ತಗೊಂಡ ನಡಿಯ. ಇಲ್ಲೇನು ಅಂಥದ್ದೇನು ಕಾಣ್ತಾ ಇಲ್ಲ. ಹ್ಞೂ, ಇಲ್ಲಿಂದ ಏನು ಅಂಥದ್ದು ಕಾಣಿಸ್ತಾ ಇಲ್ಲ, ಅಲ್ಲೇ ಕಾಣಿಸ್ತಾ ಇತ್ತಲ್ಲ. ಅದು ಇದು ಬೈಕ್ ಹೋಗುತ್ತೆ ಅಂತ ಹೇಳಿದ್ನಲ್ಲ ಒಂದು ಮೊನ್ನೆ ಮಹೇಶ ಒಬ್ಬ.
ಅದೇ ಅಲ್ಲಿ ಅಲ್ಲಿ ಇಲ್ಲಿ ಮೇಲೆ.
ಯಾವ ಕಡೆ? ಆ ಕಡೆನಾ?
ಅಲ್ಲಿ ಅಲ್ಲಿ ಒಲೆ ಟರ್ನ್ ಆದ್ರಲ್ಲ ಅಲ್ಲಿ ಒಬ್ರು ಗುಡ್ಡ ಮೇಲೆ ಹೋಗಕ್ಕೆ ಅಲ್ಲಿ ತೋರಿಸ್ತೀನಿ ನೋಡಿ.
ಹಾಂ, ಹೋಗ್ಬೇಕಾರೆ ಹಂಗೆ ಹೋಗೋಣ ಒಂದ್ಸಲ.
ಒಬ್ರಣ ಮೇಲೆ ಅಲ್ಲಿ ಡ್ಯಾಮ್ ವ್ಯೂ ಪಾಯಿಂಟ್ ಫುಲ್ ಕಾಣ್ತದೆ.
ಹಾಂ, ಮತ್ತು ಅದಕ್ಕೆ ತಾನೇ ಅದನ್ನೆಲ್ಲ ನೋಡ್ಕೊಂಡೇ ಬಂದಿದ್ದು ಈ ಕಡೆ ಬಂದೆ.
ಎಲ್ಲ ಅಪ್ಪ ನವರಪ್ಪ ನೀನು ತಿಂತೀರಾ ಎಲ್ಲ ಅಲ್ಲಿ ಬಿಟ್ಟಿದ್ದು
ತಿನ್ನೋಕೆ ಯಾರು ತಿಂತಾರೆ, ದುಡ್ಡು ಕೊಡು, ದುಡ್ಡು ನೀನು ಕೊಡು.
ನಮ್ಮ ಅಲ್ಲ ಮ್ಯಾಕ್ ಹೋದ್ರು ಜನ.
ಸ್ಪಾನ್ಸರ್ ನೀನು ಮಾಡೋ ಮಹೇಶ, ತಿನ್ನೋಕೆ ತಿನ್ನೋಣ.
ಅಲ್ಲ ಮ್ಯಾಕ್ ಹೋದ್ರು ಕಡೆ ಅವರು ಮ್ಯಾಕ್ ಹೋದ್ ನಾವು ನಿಮ್ಗೆ ಹೋದ್ರು ಜನ.
ಹಾಂ, ಎಲ್ಲಿ? ಈ ದಾರಿಲಿ ಹತ್ಬೇಕೀಗ. ಈ ಥರ ಎಲ್ಲ ಹತ್ತೋದ್ರಲ್ಲೂ ಒಂಥರ ಮಜಾ ಇದೆ.
ಹಿಂಗೆ.
ನಾವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಎಗರು ಬಿಡ್ತೀವಿ, ಒಂಥರ ಕೋತಿ ಥರ. ಹಾಂ, ಇಲ್ಲಿಂದ ಒಂಥರ ಚೆನ್ನಾಗಿದೆ. ದಾರಿ ಇದೆಯಲ್ವ ಗೊತ್ತಿಲ್ಲ, ಇಬ್ಬರು ಲವರ್ಸ್ ಇದ್ದಾರೆ.
ಇಲ್ಲ.
ಯಾಕೆ ಪ್ರೈವೇಸಿ ಡಿಸ್ಟರ್ಬ್ ಮಾಡೋದು ಅಂತ ಬಂದ್ಬಿಟ್ಟೆ.
ಇಲ್ಲ ಹೋದ್ರಂತ.
ನಡಿ ಹೋಗೋಣ.
ಒಂದು ಒಳ್ಳೆ ಮಾಡ್ಕೊಂಡು.
ಬಾರ.
ಏನು ನೋಡೋದು ಇಷ್ಟೇನಾ?
ಅದೇ ಗುಡ್ಡ ಹೇಳ್ತಾನೆ, ಈಗ ಗುಡ್ಡದ ಮೇಲೆ ಹೋಗ್ಬಿಡು, ಬೈಕ್ ಹೋಗುತ್ತೆ ಮೇಲೆ.
ಅಲ್ಲಿ ಅಲ್ಲಿ ಮತ್ತೆ ಇನ್ಯಾರು ಬೇಡ ಅಂತಾರು.
ಇಲ್ಲ, ಗುಡ್ಡ ನಾರ್ಮಲ್ ಅದು ಹೋಗುತ್ತೆ ಮೇಲೆ.
ನಡಿ ಅದನ್ನು ಹೋಗೋಣ. ಇಷ್ಟು ದೂರ ಬಂದಿದ್ದೀವಿ, ಎಲ್ಲ ನೋಡಿದೆ ಇನ್ನೇನಕ್ಕೂ ಬಂದಿದ್ದು ವೇಸ್ಟ್ ಆಗುತ್ತೆ. ಅಲ್ಲ, ಏನು ವೆದರ್ನ ಫೀಲ್ ಮಾಡೋ ಥರ ಇರಬೇಕು ಇಲ್ಲಿ ಅಂತ. ವೆದರ್ನ ಫೀಲ್ ಮಾಡೋ ಥರ ಬಿಡ್ತಲೇ ಇಲ್ವಲ್ಲ ಇವ್ರ್ಯಾರು?
ಏ ಕೆಮ್ಮ, ನೀನು ಇಂಟರ್ನ್ಯಾಷನಲ್ ಕರ್ಕೊಂಡು ಹೋಗ್ಬೇಕಲ್ಲ ಥೈಲ್ಯಾಂಡ್ಗೆ ಅನ್ಕೊಂಡಿದ್ರೆ.
ಇಂಟರ್ನ್ಯಾಷ್ನಲ್
ಕ್ಯಾಮ್ರಾ ಹಿಡ್ಕೊಂಡು ಅದೆಲ್ಲ ಹೆಂಗೆ ವಿಡಿಯೋ ಮಾಡ್ತೀವಿ ಹುಡುಗಿರದ ಅಂತ.
ಥೈಲ್ಯಾಂಡ್ ಇರಲಿ, ಮೊದಲು ತಾಯ್ನಾಡು ಮುಗ್ಸೋಣ ನಡಿಯವು, ಆಮೇಲೆ ಇನ್ನೊಂದು ಆ ತಾಯ್ನಾಡಿಗೆ ಆಮೇಲೆ ಹೋಗೋಣ.
ಇರ್ತೀವಿ ಕಣ.
ನಮ್ಮ ತಾಯ್ನಾಡು ಮುಗ್ಸೋಣ ಫಸ್ಟು,
ನಾವಂತೂ ನೆಕ್ಸ್ಟ್ ವರ್ಷ ವಿಯೆಟ್ನಾಮ್ಗೆ ಹೋಗ್ತೀವಪ್ಪ. ನೀನು ಬರ್ತೀಯ ಬರಲ್ಲ, ನಿನಗೆ ಬಿಟ್ಟಿದ್ದು.
ಅಷ್ಟರೊಳಗಡೆ ಕರ್ನಾಟಕ ಮುಗ್ಸೋಣ ನಡಿ.
ಅಲ್ಲಂಥ ವ್ಯೂ ಏನು ನೋಡೋಕ್ಕಾಗಲಿಲ್ಲ ಗಾಯ್ಸ್. ಅದಕ್ಕೆ ಈ ಕಡೆ ಒಂದು ವ್ಯೂ ಇದೆಯಂತೆ, ಸೊ ನೋಡೋಣ. ಇಲ್ಲಿ ಹೋಗ್ಬೋದಾ ನೋಡೋಣ, ಟಾಪ್ ಹೋಗ್ಬೋದಾ? ಯಾಕೋ ಹೋಗೋಕ್ಕಾಗಲ್ವಾ? ಸೊ ನನಗೆ ಇದನ್ನು ಹತ್ತಿಸ್ಲೇಬೇಕು ಅಂತ ಇದೆ.
ಆದರೆ ನಮ್ಮಣ್ಣ ಹತ್ಸೋಕ್ಕಾಗಲ್ಲ ಅಂತ challenge ಮಾಡಿದ್ದಾನೆ. ನಾನು ಹತ್ತಿಸ್ಲೇಬೇಕು ಅಂದ್ಬಿಟ್ಟು ಹತ್ತಿಸ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ.
ಇಲ್ಲಿವರೆಗೂ ತಂದು ಫೈನಲ್ ಇಲ್ಲಿಗೆ ತಂದು ನಿಲ್ಲಿಸಿಲ್ಲ ಅಂದರೆ ಗಾಡಿ ಏನು ಉಪಯೋಗ? ನೋಡಿ ಗಾಯ್ಸ್, ಇದು ವ್ಯೂ, ಈ ವ್ಯೂ ಬೇಕಿತ್ತು ನೋಡಿ. ಕೊನೆಗೂ ಗಾಡಿನ ತಂದು ಇದ್ರ ಮೇಲೆ ನಿಲ್ಲಿಸೇಬಿಟ್ಟೆ. ಈಗ ಸಮಾಧಾನ. ಈ ವ್ಯೂ ಮಿಸ್ ಮಾಡ್ಕೊಂಬಿಡ್ತಿದ್ವಲ್ಲ ಇಷ್ಟೊತ್ತು. ನೋಡ್ರಿ ಎಷ್ಟು ಸಖತ್ತಾಗಿದೆ. ಈಗ ಸಮಾಧಾನ ಆಯಿತು. ಅಲ್ಲೆಲ್ಲಿ ಏನೂ ಬಿಡಲಿಲ್ಲ, ಇಲ್ಲಿ ಕೊನೆಗೂ ಬಿಟ್ಟಿದ್ದಾರೆ. ಕೊನೆಗೂ ಬಂದು ಇಷ್ಟೆಲ್ಲ ಹತ್ಸಿ ಈಗ ಸಮಾಧಾನ ಆಯಿತು. ಇಷ್ಟು ದೊಡ್ಡ ಗಾಡಿ ತಗೊಂಡು ಇದನ್ನು ಹತ್ಸೋಕ್ಕಾಗಲ್ಲ ಅಂದ್ಬಿಟ್ರೆ ಬೇಜಾರಾಗಲ್ವ ನಮಗೆ? ಅದಕ್ಕೆ ಕೊನೆಗೂ ಹತ್ತಿಸ್ಬಿಟ್ಟೆ. ಪ್ಲೇಸ್ ಯಾವುದು ಅಂತ ಗೊತ್ತಾಯ್ತಾ ಗಾಯ್ಸ್? ನೀವೇ ಕಮೆಂಟ್ ಮಾಡಿ, ನಾನು ಪ್ಲೇಸ್ನ ಮೆನ್ಷನ್ ಮಾಡಿರಲ್ಲ, ಕಮೆಂಟ್ ಮಾಡಿ. ಇಲ್ಲಿ ಇವಾಗ ಈ ಪ್ಲೇಸಲ್ಲಿ ಫೋಟೋಸ್ ಮಾಡ್ಕೊಳ್ಳೋಕೆ ಸಖತ್ತಾಗಿರುತ್ತೆ. ಸೊ ಒಂದಿಷ್ಟು ಫೋಟೋಸ್ ತೊಗೊಳ್ಳೋಣ.
ವ್ಯೂ ನೋಡಿ ಗಾಯ್ಸ್ ಹೆಂಗಿದೆ ಅಂತ. ಈ ವ್ಯೂ ನೋಡೋಕೆ ಇಲ್ಲಿವರೆಗೂ ಬಂದಂಗಾಯ್ತು. ಅಲ್ಲಂತ ಅವ್ರು ಬಿಡಲಿಲ್ಲ, ಏನೂ ಕಾಣಿಸ್ಲಿಲ್ಲ ಕೆಳಗಡೆ. ಸೊ ಈಗ ಸಮಾಧಾನ ಆಯಿತು ಈ ಜಾಗಕ್ಕೆ ಬಂದು. ನೋಡಿ ಸಖತ್ತಾಗಿದೆ ಮಾತ್ರ, ವರ್ತ್ ಬಂದಿದ್ದಕ್ಕೂ. ಎಲ್ಲೆಲ್ಲೂ ಕಪಲ್ಸ್, ಎಲ್ಲೆಲ್ಲೂ ಕಪಲ್ಸ್. ನಾವೇ ಸಿಂಗಲಾಗಿ ಬಂದಿದ್ರು, ಸಿಂಗಲಾಗಿರೋದು ನಾವೊಬ್ಬರೇ. ಇರಲಿ, ಸಿಂಗಲ್ ಆಗಿದ್ರೇ ಇದೆಲ್ಲ, ಇಲ್ಲ ಅಂದರೆ ಕಷ್ಟ. ಗಾಯ್ಸ್, ನಮ್ಮ ಅಣ್ಣ ಈಗ ಈ ಗಾಡಿನ ವಾಪಸ್ ಅಲ್ಲೇ ಇಳ್ಸೋಕ್ಕಾಗಲ್ಲ ಅಂತಿದ್ದಾನೆ. ಸೊ ಇಷ್ಟು ದೊಡ್ಡ ಗಾಡಿ ತಗೊಂಡು ವಾಪಸ್ ಅಲ್ಲೇ ಹೋಗೋಕ್ಕಾಗಲ್ವಾ? Let try. ಬನ್ನಿ, ಅದೇ ರೋಡಲ್ಲೇ ಹೋಗಿ ಇಳ್ಸೋಣ ಈಗ ಅಲ್ಲೇ. ಈ ಕಡೆಯಿಂದ ಹೋದರೆ ಆರಾಮಾಗಿ ಹೋಗ್ಬೋದು. ಬಾರ ಇಷ್ಟೇ ಮಹೇಶ, ಇಷ್ಟೇ ಇಷ್ಟೇ ಬಾ, ಇಷ್ಟೇ ಗಾಯ್ಸ್, ಸಿಂಪಲ್, ಏನಿಲ್ಲ. ನಮ್ಮ ಮೇಲೆ ನಮಗೆ ನಂಬಿಕೆ ಇತ್ತು ಅಂದರೆ ಎಲ್ಲ ಸಾಧ್ಯ. ಅವರು ಇಬ್ಬರು ಬರ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಸ್ಕಿಡ್ ಆಗಿದೆ, ಅದಕ್ಕೆ ಅವ್ರು ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅವನೊಬ್ಬನೇ ಆಗಿದ್ರೆ ಹತ್ತಿಸ್ಬಿಡೋನು. ನಾವು ಈ ಥರ ಎಲ್ಲ ತುಂಬ ಹತ್ಸಿದ್ದೀವಿ, ಬಟ್ ಸ್ಟಿಲ್ ಭಯ, ಹೊಸ ಗಾಡಿ ಅಂತ ಭಯ ಪಡ್ತಿದ್ದಾರೆ ಅವರು ಅಷ್ಟೇ. ಸ್ಕ್ರ್ಯಾಚ್ ಗೀಚ್ ಆಗ್ಬಿಟ್ರೆ ಯಾಕೆ ಬೇಕು ಅನ್ನೋ ಥರ ಅಂದ್ಕೊಂಡಿದ್ದಾರೆ. ಬಟ್ ನಾನು ತಗೊಂಡಿರೋದೇ ಈ ಥರ ಎಲ್ಲ ಹತ್ತಿಸ್ಕೊಂಡು ನುಗ್ಕೊಂಡು ಹೋಗೋಣ ಅಂತ. ಸೊ ಈ ಥರ ಎಲ್ಲ ಅಡ್ವೆಂಚರ್ ಮಾಡಲಿಲ್ಲ ಅಂದರೆ ಗಾಡಿ ತಗೊಂಡು ಯೂಸ್ ಏನಲ್ವಾ. ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸ್ ಅಂತ ನೀವು ಗೆಸ್ ಮಾಡಿ, ನಾನು ಹೇಳಲ್ಲ ಈಗಲೇ. ಸೊ ಅಲ್ಲಿ ಹೋದ್ಮೇಲೆ ಆ ಪ್ಲೇಸ್ ಯಾವುದು ಅಂತ ನೀವೇ ಗೆಸ್ ಮಾಡಿ ಹೇಳಿ, ಸರಿನಾ?